ದಾಸೋಹ ದಿನ ಸರ್ಕಾರದಿಂದ ಯಾವ ರೀತಿ ಆಚರಣೆ ಆಗುತ್ತೆ ಅಂತ?
ಯಾವುದು?
ದಾಸೋಹ ದಿನ ಅಂತ ಘೋಷಣೆ ಮಾಡಲಾಗಿತ್ತು.
ಆ
ದಾಸೋಹ ದಾಸೋಹ ದಿನ
ಯಾರು ಮಾಡಿದ್ರು?
ದಾಸೋಹ ದಿನ ಅಂತ ಘೋಷಣೆ ಮಾಡಿತ್ತು ಸರ್ ಹಿಂದಿನ ಸರ್ಕಾರದಲ್ಲಿ.
ಅಲ್ಲ, ಶ್ರೀ ಶ್ರೀಗಳ ಪುಣ್ಯಸ್ಮರಣೆ ದಿನವನ್ನ ದಾಸೋಹ ದಿನ ಅಂತ
ಅದನ್ನ ಯಾವ ತರ ಆಚರಣೆ ಮಾಡ್ತಾರೆ?
ಸರ್, ಅದೇ ಇವತ್ತು ಶಿವಕುಮಾರ ಸ್ವಾಮಿಗಳು.
ಸರ್ಕಾರ ಘೋಷಣೆ ಮಾಡಿತ್ತು. ಯಾವ ರೀತಿಯಾಗಿ ಆಚರಣೆ, ಯಾವ ಸ್ವರೂಪದಲ್ಲಿ ಆಚರಣೆ ಆಗುತ್ತೆ ಅಂತ?
ಯಾವುದು ದಾಸೋಹ ದಿನ ಎಲ್ಲಿ ಆಚರಣೆ ಆಗ್ತದೆ ಅಂತ ಹೇಳಿದೆ ನಾನು?
ಸರ್, ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು ಸರ್, ಇವತ್ತು ಇವತ್ತಿನ ದಿವಸನ
ಆ
ಜನವರಿ ಇಪ್ಪತ್ತೊಂದನ್ನ ದಾಸೋಹ ದಿನ ಅಂತ ಅನೌನ್ಸ್ ಮಾಡಿತ್ತು ಸರ್ಕಾರ ಸರ್ಕಾರ
ಯಾರು ಅನೌನ್ಸ್ ಮಾಡಿದ್ರು?
ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು ಸರ್.
ಹಿಂದಿನ ಸರ್ಕಾರ bjp ಗೌರ್ಮೆಂಟ್.
ನನಗೆ ಗೊತ್ತಿಲ್ಲ. ಹಿಂದಿನ ಸರ್ಕಾರ ಮಾಡಿದ್ರೆ ನಾವು ಗೊತ್ತಿಲ್ಲ ನಮಗೆ. ಹಿಂದಿನ ಸರ್ಕಾರ ಮಾಡಿರೋದು I do not know. ಯಾವಾಗ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ. ನೋಡಿ, ವಿಚಾರ ಮಾಡ್ತೀನಿ.
ದಾಸೋಹ ದಿನ ಸರ್ಕಾರದಿಂದ ಯಾವ ರೀತಿ ಆಚರಣೆ ಆಗುತ್ತೆ ಅಂತ?
ಯಾವುದು?
ದಾಸೋಹ ದಿನ
ಅಂತ ಘೋಷಣೆ ಮಾಡಲಾಗಿತ್ತು.
ಆ
ದಾಸೋಹ ದಾಸೋಹ ದಿನ
ಯಾರು ಮಾಡಿದ್ರು?
ದಾಸೋಹ ದಿನ ಅಂತ ಘೋಷಣೆ ಮಾಡಿತ್ತು ಸರ್ ಹಿಂದಿನ ಸರ್ಕಾರದಲ್ಲಿ.
ಅಲ್ಲ, ಶ್ರೀ ಶ್ರೀಗಳ ಪುಣ್ಯಸ್ಮರಣೆ ದಿನವನ್ನ ದಾಸೋಹ ದಿನ ಅಂತ
ಅದನ್ನ ಯಾವ ತರ ಆಚರಣೆ ಮಾಡ್ತಾರೆ?
ಸರ್, ಅದೇ ಇವತ್ತು ಶಿವಕುಮಾರ ಸ್ವಾಮಿಗಳು.
ಸರ್ಕಾರ ಘೋಷಣೆ ಮಾಡಿತ್ತು. ಯಾವ ರೀತಿಯಾಗಿ ಆಚರಣೆ, ಯಾವ ಸ್ವರೂಪದಲ್ಲಿ ಆಚರಣೆ ಆಗುತ್ತೆ ಅಂತ?
ಯಾವುದು ದಾಸೋಹ ದಿನ ಎಲ್ಲಿ ಆಚರಣೆ ಆಗ್ತದೆ ಅಂತ ಹೇಳಿದೆ ನಾನು?
ಸರ್, ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು ಸರ್, ಇವತ್ತು ಇವತ್ತಿನ ದಿವಸನ.
ಆ
ಜನವರಿ ಇಪ್ಪತ್ತೊಂದನ್ನ ದಾಸೋಹ ದಿನ ಅಂತ ಅನೌನ್ಸ್ ಮಾಡಿತ್ತು ಸರ್ಕಾರ ಸರ್ಕಾರ
ಯಾರು ಅನೌನ್ಸ್ ಮಾಡಿದ್ರು?
ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು ಸರ್.
ಹಿಂದಿನ ಸರ್ಕಾರ bjp ಗೌರ್ಮೆಂಟ್.
ನನಗೆ ಗೊತ್ತಿಲ್ಲ. ಹಿಂದಿನ ಸರ್ಕಾರ ಮಾಡಿದ್ರೆ ನಾವು ಗೊತ್ತಿಲ್ಲ ನಮಗೆ. ಹಿಂದಿನ ಸರ್ಕಾರ ಮಾಡಿರೋದು I do not know. ಯಾವಾಗ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ. ನೋಡಿ, ವಿಚಾರ ಮಾಡ್ತೀನಿ.